Welcome back to Smitha vlog. ಇವತ್ತು ನಾವು ಬಂದಿದ್ದೇವೆ ಊಟಿಗೆ. ಅಲ್ಲ ಅಲ್ಲ, ಸಾರಿ, ಇವತ್ತು ನಾವು ಬಂದಿದ್ದೇವೆ Kerala ದ ಊಟಿ ಎಂದು ಫೇಮಸ್ ಆಗಿರುವ ರಾಣಿಪುರಂಗೆ. ನೋಡಿ.
ತಲಪಾಡಿಯಿಂದ kasargod ಹೋಗುವ ರಸ್ತೆಗಳು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಲಾಗಿದೆ. ಈ ಎಕ್ಸ್ಪ್ರೆಸ್ ಹೈವೇಯಲ್ಲಿ ಹೋಗುವಾಗ ನಾವು ವಿದೇಶದಲ್ಲಿ ಪ್ರಯಾಣಿಸುತ್ತಿದ್ದೇವೋ ಅಂತೇಳಿ ಅನಿಸಿದಂತೂ ಸತ್ಯ. ರಸ್ತೆಯ ನಿರ್ಮಾಣ ಅದ್ಭುತವಾಗಿದೆ ಮತ್ತು ಸ್ವಚ್ಛಂದವಾಗಿದೆ. ನೋಡುಗರ ಮನಸ್ಸನ್ನು ಸೆಳೆಯುತ್ತಿದೆ Kerala ದ ರಸ್ತೆಗಳು. ರಸ್ತೆಗಳು ವ್ಯವಸ್ಥಿತವಾಗಿದ್ದರೆ ಒಂದು ಜಾಗಕ್ಕೆ ಬೇಗ ತಲುಪಲು ತುಂಬ ಈಸಿ ಆಗುತ್ತೆ, ಹಾಗೆ ಅನುಕೂಲ. ಹೋಗುವ ಡೆಸ್ಟಿನೇಷನ್ಗಿಂತ ಹೋಗುವ ದಾರಿಯೇ ಚಂದ ಅಂತ ಹೇಳ್ತಾರಲ್ವ, ಅದೇ ರೀತಿ ಇಲ್ಲಿ ಕೂಡ ನಮಗೆ ಹೋಗುವ ದಾರಿಯೇ ಚಂದ ಚಂದ ಚಂದ. ಹಸಿರು ಪರಿಸರದ ಮಧ್ಯೆ ನಾವು ಪ್ರಯಾಣಿಸುವಾಗ ತುಂಬ ಖುಷಿಯಾಗುತ್ತೆ, ಹೌದಲ್ವಾ? ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನಾವು ತಲಪಾಡಿಯಿಂದ 9:30ಕ್ಕೆ ಹೊರಟ್ವಿ. ಹಾಗೆ ಈಗ ನಾವು ಹೋಗ್ತಾ ಇದ್ದೇವೆ. ಹೊರಗೆ ನೋಡಿ ಎಷ್ಟು ಚಂದ ಗ್ರೀನರಿ ಅಲ್ವಾ? ನನಗೆ ಚಿಕ್ಕ ವಯಸ್ಸಿಂದ ಕೂಡ travel ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ. ಹಾಗೆ ಇಲ್ಲಿ ranipuram ಕೂಡ ನಾನು ಲಾಸ್ಟ್ ಇಯರಿಂದ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೆ, ಯಾವಾಗ ಹೋಗೋದಂತೇಳಿ ಗೊತ್ತಾಗಲಿಲ್ಲ. ಹಾಗೆ ಆ ಒಂದು ಹೋಗುವ ದಿನ ರಾಣಿಪುರಂಗೆ ಇವತ್ತು ಬಂದಿದೆ, ಅದೊಂದು ಖುಷಿ ಇನ್ನೊಂದು ಸೈಡಲ್ಲಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಅಲ್ಲಿ ಎಷ್ಟು ಇದು ನಡಿಲಿಕ್ಕುಂಟು ಅದು ಎಲ್ಲ ಗೊತ್ತಿಲ್ಲ ಅಲ್ಲ, ಹಾಗೆ ನಾನು ಯೋಚಿಸ್ತಾ ಇದ್ದೇನೆ ಎಷ್ಟು ಇರ್ಬೋದು ನಡಿಲಿಕ್ಕೆ, ತುಂಬ ಇದೆಯಾ ಜಾಸ್ತಿ ಇದೆಯಾ, ಹಾಗೆ ಥಿಂಕ್ ಮಾಡ್ತಾ ಇದ್ದೀನಿ. ಎಲ್ಲ ಅಲ್ಲಿ ಹೋಗಿ ನೋಡಿ ಆಗಬೇಕು ಅಷ್ಟೆ. ಕಾರಲ್ಲಿ ಪ್ರಯಾಣ ಮಾಡೋದಂತ ಹೇಳಿದರೆ ಒಂಥರ ಸ್ಪೆಷಲ್ ಅಲ್ವಾ, ಹೌದಲ್ವಾ? ಇದೊಂಥರ ಒಂದು ವಿಶೇಷ ಅನುಭವವನ್ನು ನಮಗೆ ನೀಡುತ್ತೆ. ಏನಂತ ಹೇಳಿದರೆ ಕಾರಲ್ಲಿ ಸಾಂಗ್ ಹಾಕಿ ಕೇಳ್ತಾ ಕೇಳ್ತಾ ಮತ್ತು ಮಾತಾಡ್ತಾ ಒಂದು ನೇಚರನ್ನು ನೋಡ್ತಾ ಹೋಗುವಾಗ ಒಂದು ಏನೋ ಒಂಥರ ಖುಷಿಯಾಗುತ್ತೆ.
ಭಯಂಕರ ಒಂದು ಗ್ರೀನರಿ.
ಜೋರು ಮಳೆ ಬರ್ತಾ ಉಂಟು. ನಾವು ತೊಟ್ಟೆ ತರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಓ ಸಾರಿ, ತೊಟ್ಟೆ ಅಲ್ಲ, ರೈನ್ ಕೋಟ್ ತರಲಿಕ್ಕೆ ಮರ್ತೇ ಹೋಯಿತು. ಇಲ್ಲಿ ತೊಟ್ಟೆ ಮಾರ್ತಾರೆ ಹೊರಗಡೆ.
120 ರೂಪಾಯಿಗೆ ಮಾಡ್ತಾರೆ. ಹಾಗೆ ನಾವು ತೊಟ್ಟೆಯನ್ನು ತಗೊಂಡ್ವಿ. ಮಳೆ ಅಂತೇಳಿ ತೊಟ್ಟೆ ತಗೊಂಡ್ವಿ. ಇಲ್ಲಿ ನೋಡಿದರೆ ಸ್ವಲ್ಪ ಮಳೆ ಕಡಿಮೆ ಆಗ್ತಾ ಬಂತು, ಆದರೆ ಕೂಡ ಮಳೆ ಬರ್ತಾ ಇದೆ. ಪ್ಲೇಸ್ ತುಂಬ ಕೂಲ್ ಇದೆ, ಆದರೆ ತೊಟ್ಟೆ ಹಾಕಿ ಫುಲ್ಲು ಸೆಕೆ ಆಗ್ತಾ ಇದೆ ಮಾರ್ರೆ. ತೆಗೆದು ಬಿಸಾಕು ಅಂತ ಆಗುತ್ತೆ. ಬಿಸಾಕಿದ್ರೆ ಮಳೆಯಲ್ಲಿ ಒದ್ದೆ ಆಗಬೇಕಷ್ಟೇ. ನೀವು ಟ್ರೆಕ್ಕಿಂಗ್ ಹೋಗುವಾಗ ತೊಟ್ಟೆ ಹಾಕಿದ್ರಾ? ನಿಮಗೆ ಹೇಗೆ ನನ್ನ ಹಾಗೆ ಅನುಭವ ಆಯಿತಾ? ಖಂಡಿತ ಆಗಿರುತ್ತೆ ಅಲ್ವಾ? ನಿಮಗೆ ಆದ ಅನುಭವವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ?
ಫಸ್ಟ್ ಹೀಗೆ ನಡ್ಕೊಂಡು ಹೋಗ್ಲಿಕ್ಕಿದೆ, ಸುಸ್ತಾಯ್ತು ನೋಡಿ. ಎಲ್ಲ ಹೋಗ್ತಾ ಇದ್ದಾರೆ. ವಾ, Ranipuram ಫಸ್ಟ್ ವ್ಯೂ. ಇನ್ನು ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಉಂಟು. ಅಲ್ಲಿ ನೋಡಿ, ನಿಮ್ಗೆ ಕಾಣ್ತುಂಟಾ? ಅಲ್ಲಿವರೆಗೆ ಈಗ ನಡಿಲಿಕ್ಕಿದೆ, ಹೋಗುವ ಬನ್ನಿ. ಇಲ್ಲಿ ತುಂಬಾ ನಡಿಯಕ್ಕಿದೆ ನೋಡಿ, ಹೋದವರೆಲ್ಲ ರಿಟರ್ನ್ ಬರ್ತಾ ಇದ್ದಾರೆ. ಅಲ್ಲಿ ಅವರು ಹೇಳಿದ್ರು ಕೆಳಗೆ ನಾವು ಟಿಕೆಟ್ ತಗೊಳ್ಳುವಾಗ 4 ಅವರ್ಸ್ ವಾಕ್ ಮಾಡ್ಲಿಕ್ಕಿದೆ ಅಂತ ಹೇಳಿ. ಈಗ ನೋಡ್ಬೇಕು, ನಮ್ದು ಅರ್ಧ ಗಂಟೆ ಆಯ್ತು ಅಷ್ಟೇ. ಇನ್ನು ಸ್ವಲ್ಪ 3.5 ಗಂಟೆ ಪೆಂಡಿಂಗ್ ಇದೆ. ನಾವು 12:15ಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಡಿಲಿಕ್ಕೆ. ಎಷ್ಟು ಗಂಟೆಗೆ ರಿಟರ್ನ್ ಬರ್ತೇವೆ ನೋಡ್ಬೇಕು. ನೋಡಿ, ಹೀಗೆ ಕಲ್ಲುಗಳೆಲ್ಲ ಉಂಟು. ಬೇಗ ಬರ್ಬೇಕಂದ್ರೆ ಬೇಗ ಹೋಗಿ ಬೇಗ ರಿಟರ್ನ್ ಬರ್ಬೇಕು. ಮೇಲೆ ತುಂಬಾ ಫಾಗ್ ಇದೆ. ನಾವು ಬೆಳಗ್ಗೆ ಬರುವಾಗ ಜೋರ್ ಮಳೆ ಇತ್ತು. ಇಲ್ಲಿ ಹೀಗೆ ಕೋಟ್ ಸಿಗುತ್ತೆ. ಇಲ್ಲಿ ಬಂದ ತಕ್ಷಣ ಅಲ್ಲಿ ಕೊಡ್ತಾರೆ. 120 ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತೆ ಇಲ್ಲಿ ನೆಟ್ವರ್ಕ್ ಜಿಯೋ ಏರ್ಟೆಲ್ ಅದೆಲ್ಲ ವರ್ಕ್ ಆಗುದಿಲ್ಲ, ಖಾಲಿ BSNL. ಹಸಿರಿನಿಂದ ಕಂಗೊಳಿಸುತ್ತಿದೆ ನಮ್ಮ ಈ ranipuram. ನೋಡಿ ನೋಡಿ, ಇಲ್ಲಿಂದ ಎಲ್ಲಿ ನೋಡಿದ್ರು ನಮ್ಗೆ ಫಾಗ್ ಕಾಣ್ತದೆ. ಇನ್ ಸ್ವಲ್ಪ ಮೇಲೆ ಹೋಗಕ್ಕಿದೆ, ಅಲ್ಲಿ ಕೂಡ ಹೋಗೋಣ. ಇವತ್ತು ಸಂಡೇ, ಹಾಗಾಗಿ ತುಂಬಾ ಜನ ಇದ್ದಾರೆ ಇಲ್ಲಿ. ಹೋಗ್ತೇನೆ.
Snake snake. ಇಲ್ಲಿ ಜಿಗಣೆ ಇದೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೆ. ನಮ್ಮ ಮಲೆನಾಡಿನ ಫೇಮಸ್ ಜಿಗಣೆ ಇಲ್ಲಿ ಇದೆಯಾ ಅಂತ ಗೊತ್ತಿಲ್ವಾ, ಇಷ್ಟುವರೆಗೆ ನನಗೆ ಸಿಗ್ಲಿಲ್ಲ. ನಾನು ನೋಡ್ತಾ ಇದ್ದೇನೆ ಯಾವಾಗ ಸಿಗ್ತದೆ ಅಂತೇಳಿ. ಇವತ್ತು ಸಂಡೇ, ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ, ತುಂಬಾ ಜನ. ಇನ್ನು ಒಂದು ಸ್ವಲ್ಪ ಹೋಗ್ಲಿಕ್ಕಿದೆ, ಹೋಗುವ. ನೋಡಿ ಇನ್ನೂ ನಡಿಲಿಕ್ಕುಂಟು, ಈಗವೇ ಫಾಗ್ ಕಾಣ್ತದೆ. ವಾವ್. ಇಲ್ಲಿ ಒಂದು ತುದಿ ಇದೆ ನೋಡಿ, ಇಲ್ಲಿ ನಿಧಾನ ಹೋಗ್ತಿದ್ದೇವೆ. ಇಲ್ಲಿ ನಿಂತ್ರೆ ಉಂಟಲ್ಲ ಸ್ವರ್ಗನೇ ಕಾಣುತ್ತೆ ನೋಡಿ, ಫುಲ್ ಮಂಜು. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸೂಪರ್. ಹಬ್ಬಾ, ಇಷ್ಟೊತ್ತು ನಾನು ಅದು ತೊಟ್ಟೆ ಹಾಕಿದ್ದೆ, ಎಷ್ಟು ಸೆಕೆ ಅಂತ ಹೇಳಿದ್ರೆ ಉಂಟಲ್ಲ, ತುಂಬಾ ಸೆಕೆ ಆಗುತ್ತೆ. ಜೋರ್ ಮಳೆ ಅಂತ ಹೇಳಿ ತಕೊಂಡ್ವಿ, ಇಲ್ಲಿ ಬರುವಾಗ ಜೋರ್ ಸೆಕೆ ತೆಗ್ದೆ. ಎಷ್ಟು ಖುಷಿ ಆಗ್ತಂತೆ ಈಗ. ಮಳೆಗಾಲ ಅಂತ ಹೇಳಿದ್ರೆ ನೆನಪಾಗೋದೇ ಹೀಗೆ ಹಿಲ್ಸ್. ಮಳೆಗಾಲದಲ್ಲಿ ಹಿಲ್ಸ್ ಅನ್ನು ಮಿಸ್ಸೇ ಮಾಡ್ಬೇಡಿ. ಮಿಸ್ ಮಾಡಿದ್ರೆ ಉಂಟಲ್ಲ ನೀವು ಲೈಫಲ್ಲಿ ಒಂದು ಏನೋ ಒಂದು ಮಿಸ್ ಮಾಡ್ದ ಹಾಗೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ranipuram ಪಶ್ಚಿಮ ಘಟ್ಟದಲ್ಲಿರುವ ಒಂದು ಚಾರಣ ಕೇಂದ್ರ. ಇದು Kerala ಸರ್ಕಾರದ ಅಂಡರಲ್ಲಿ ಉಂಟು. ವಾವ್, ಎಷ್ಟು ಚೆನ್ನಾಗಿದೆ ಗಾಳಿಯಲ್ಲಿ. ಕೆಳಗೆ ನೋಡಿ ಫುಲ್ ಗ್ರೀನರಿ, ಹಸಿರು ಜಾಸ್ತಿ ಕಾಣಲ್ಲ ಯಾಕಂದ್ರೆ ತುಂಬಾ ಫಾಗೇ ಇದೆ.
ಈ ಒಂದು ಸ್ಥಳದ ವಿಶೇಷತೆ ಏನು ಅಂತ ಹೇಳಿದ್ರೆ, kasargod ಪಟ್ಟಣದಿಂದ 85 ಕಿಲೋಮೀಟರ್ ದೂರದಲ್ಲಿರುವ ranipuram ಹಸಿರುಯುಕ್ತ ಶಿಖರಗಳು ಸೌಂದರ್ಯವನ್ನು ಹೊತ್ತುಕೊಂಡಿದೆ. ಮದುತಮಲದ ವಿಸ್ತಾರವಾದ ಕಾಡುಗಳು ಕರ್ನಾಟಕದ ಅರಣ್ಯಗಳೊಂದಿಗೆ ವಿಲೀನಗೊಂಡು ತಲಕಾವೇರಿ ವನ್ಯಜೀವಿ ಅಭಯಾರಣ್ಯವನ್ನು ರೂಪಿಸುತ್ತದೆ. ಅಳಿವಿನಂಚಿನಲ್ಲಿರುವ ಕೆಲವು ಪ್ರಾಣಿ ಪಕ್ಷಿಗಳಿಗೆ ಸಂರಕ್ಷಣೆ ನೀಡುತ್ತದೆ. ನೀವು ಪಕ್ಷಿ ಪ್ರೇಮಿ ಅಥವಾ ಪ್ರಕೃತಿ ಪ್ರೇಮಿ ಅಥವಾ ಚಾರಣಿಗರಾಗಿದ್ದರೆ ನಿಮಗೆ ಈ ಜಾಗ ತುಂಬ ಇಷ್ಟ ಆಗುತ್ತೆ. ranipuram ಹಲವಾರು ಪ್ರಾಣಿ ಪಕ್ಷಿಗಳಿಗೆ ವಾಸಸ್ಥಾನವಾಗಿದೆ. ಜಿಂಕೆ, ಆನೆ, ವಿವಿಧ ರೀತಿಯ ಮಂಗಗಳು, ಪಕ್ಷಿ ಪ್ರಭೇದಗಳು ಕಾಣಲು ನಿಮಗೆ ಇಲ್ಲಿ ಸಿಗುತ್ತೆ. Kerala ದ ಊಟಿ ಎಂದು ಪ್ರಸಿದ್ಧವಾಗಿರುವ ranipuram ಇದು Kerala ದ ಉತ್ತರದ ತುದಿಯಲ್ಲಿರುವ ಪ್ರಸಿದ್ಧ ಶಿಖರ. ಇದು ಪ್ರಸಿದ್ಧ ಪ್ರವಾಸಿ ತಾಣ ಕೂಡ ಆಗಿದೆ. ಹಿಂದೆ ಮದುತಮಲ ಎಂದು ಕರೆಯಲ್ಪಡುತ್ತಿದ್ದ ranipuram ಕರ್ನಾಟಕದ ಗಡಿಭಾಗದಲ್ಲಿದೆ. ಇದೊಂದು ರಮ್ಯ ರಮಣೀಯ ತಾಣ.
ಕೇವಲ ಶಿಖರವಲ್ಲದೆ ಬಹುವಿಧ ಸಸ್ಯವರ್ಗಗಳನ್ನು ಹೊಂದಿರುವ ನಿತ್ಯ ಹರಿದ್ವರ್ಣ ಚೋಳ ಕಾಡುಗಳು, monsoon ಕಾಡುಗಳು, ಹಸಿರು ಹುಲ್ಲುಗಾವಲುಗಳನ್ನು ಒಳಗೊಂಡಿದೆ. ದಿನನಿತ್ಯದ ಒತ್ತಡದಿಂದ ನೆಮ್ಮದಿ ಪಡೆಯಲು ranipuram ಸೂಕ್ತ ಸ್ಥಳವಾಗಿದೆ. ದಿನವನ್ನು ಪ್ರಕೃತಿ ಜೊತೆ ಕಳೆಯಲು ಸಹಾಯ ಮಾಡುತ್ತದೆ. ಇಲ್ಲಿ ಜಿಗಣೆಗಳು ತುಂಬ ಇದೆ ಅಂತೇಳಿ ಹೇಳ್ತಾ ಇದ್ರು. ನಾವು ಜಿಗಣೆಗೋಸ್ಕರ ಅಂತಲೇ ಉಪ್ಪು, ಡೆಟಾಲ್ ಎಲ್ಲ ರೆಡಿ ಮಾಡಿ ಬಂದಿದ್ವಿ. ಆದರೆ ನಾವು ಅದೃಷ್ಟವಂತರು, ಯಾಕೆ ಗೊತ್ತಾ, ನಮಗೆ ಒಂದು ಜಿಗಣೆ ಕೂಡ ನಮ್ಮ ಕಾಲಿಗೆ ಹತ್ತಲಿಲ್ಲ. ಆದರೆ ಒಂದು ಖುಷಿ ಆಯಿತು, ಏನಂತ ಹೇಳಿದರೆ ನಾವು ತಂದ ಮೆಡಿಸನ್ ಇದೆಲ್ಲ ಅದು ಬೇರೆಯವ್ರಿಗೆ ಯೂಸ್ ಆಯಿತು, ಅದೊಂದು ಖುಷಿ ಆಯಿತು.
ಇನ್ನೂ ಆಗಲಿಲ್ಲ, ಇನ್ನೂ ಉಂಟು. ಎಷ್ಟು ರೀಚ್ ಆದ್ವಿ, ಏನು ಸ್ವಲ್ಪ ಇದೆ ನೋಡಿ. ಅಲ್ಲಿ ನಿಮಗೆ ಜನ ಕಾಣ್ತಿದ್ದಾರಾ? ಕಾಣೋದು ಡೌಟ್, ನೋಡುವ ಸ್ವಲ್ಪ ಮುಂದೆ ಹೋಗಿ. ಗಾಳಿ ಮಾತ್ರ ತುಂಬ ಚೆನ್ನಾಗಿದೆ, ಖುಷಿ ಆಗ್ತದೆ. ಸೊ ಫ್ರೆಂಡ್ಸ್, ನಾವು ರಾಣಿಪುರ ಟಾಪ್ಗೆ ರೀಚ್ ಆದ್ವಿ. ಎಷ್ಟು ಜೋರ್ ಗಾಳಿ ಬರ್ತಿದೆ ನೋಡಿ, ಇಲ್ಲಿ ತುಂಬಾ ಜನ ಇದ್ದಾರೆ. ಫುಲ್ ಗಾಳಿ, ಜೋರ್ ಗಾಳಿ ಬರ್ತಿದೆ, ಎಲ್ಲ ಹಾರುವ ಹಾಗೆ ಫೀಲ್ ಆಗ್ತಾ ಉಂಟು. ಸೂಪರ್ ಇದೆ, ನೀವು ಕೂಡ ಒಂದ್ಸಲ ಬನ್ನಿ. ಇಲ್ಲಿ ತುಂಬಾ ಜನ ಇದ್ದಾರೆ ನೋಡಿ, ಎಲ್ಲ ಇನ್ನು ವಾಕ್ ಮಾಡ್ತಾ ಇದ್ದಾರೆ. ವಾವ್, ತುಂಬಾ ಚಳಿ ಕೂಡ ಆಗ್ತಾ ಇದೆ. ಇದು ತೊಟ್ಟೆ ಉಂಟಲ್ಲ, ನಾನು ಕೆಲವೊಂದು ರೀಲಲ್ಲಿ ನೋಡಿದ್ದೆ ತೊಟ್ಟೆಯನ್ನು ಹಾರಿಸುವಂತದ್ದು. ನನ್ಗೆ ಕೂಡ ಈ ತೊಟ್ಟೆಯನ್ನು ಹಾರಿಸ್ಬೇಕಂತೇಳಿ ಆಸೆ ಉಂಟು. ನೋಡುವ ತೊಟ್ಟೆ ಹಾರ್ತದ ಇಲ್ವಾ ಅಂತೇಳಿ. ತೊಟ್ಟೆಯನ್ನು ಹಾರಿಸಿದೆ. ತೊಟ್ಟೆ ಜೊತೆ ಈಗ ನಾನು ಕೂಡ ಹಾರಿ ಹೋಗ್ತೇನೆ ನೋಡಿ ನೋಡಿ.
ಇಲ್ಲಿ ಟಿಕೆಟ್ ತಗೊಳ್ಳುವಾಗ ಅವರು ಹೇಳಿದ್ರು ಒಂದು 4 ಗಂಟೆ ಬೇಕು ಹೋಗಿ ಬರ್ಲಿಕ್ಕೆ ಅಂತೇಳಿ. ಎಷ್ಟು 12:18ಕ್ಕೆ ಅಲ್ಲಿಂದ ಹೊರಟದ್ದು, 12:20 ಹಾಗೆ. ಇಲ್ಲಿ ರೀಚ್ ಆಗುವಾಗ 1:10 ಹಾಗೆ ಆಗಿದೆ. ನಾವು ಬೇಗ ಬಂದ್ವಿ. ಈಗ ರಿಟರ್ನ್ ಎಷ್ಟು ಗಂಟೆ ಆಗ್ತದೆ? 1 ಗಂಟೆ ಆಗ್ತದ, 1.5 ಗಂಟೆ ಆಗ್ತದ ನೋಡ್ಬೇಕು. ಇಲ್ಲಿ ಎಂಟ್ರಿ ಫೀಸ್ ಉಂಟು. ಎಂಟ್ರಿ ಫೀಸ್ ಒಬ್ಬರಿಗೆ 50 ರುಪೀಸ್. ಹಾಗೆ ನೀವು ಕ್ಯಾಮರಾ ಏನಾದರೂ ತೆಕ್ಕೊಂಡು ಬಂದ್ರೆ ನಿಮಗೆ 50 ರುಪೀಸ್ ಚಾರ್ಜ್ ಮಾಡಲಿಕ್ಕೆ. ಮತ್ತೆ ಇಲ್ಲಿ ಡ್ರೋನ್ ಎಲ್ಲ ತರ್ಲಿಕ್ಕಿಲ್ಲ, ಅದು ತಿಂಡಿ ಎಲ್ಲ ತರ್ಲಿಕ್ಕಿಲ್ಲ, ಚುಂಗಮ್ ಅದೆಲ್ಲ. ಹಾಗೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಐಟಮ್ ಅನ್ನು ಇಲ್ಲಿ ಒಳಗೆ ತರ್ಲಿಕ್ಕಿಲ್ಲ. ಸೂಪರ್ ಇದೆ ಅಲ್ಲ? ಮಂಗಳೂರಿಂದ ಬರುದಾದ್ರೆ ನಿಮಗೆ ಟ್ರೈನ್ ಉಂಟು. ಬೆಳಗ್ಗೆ 5 ಗಂಟೆ ಟ್ರೈನ್ಗೆ ಬಂದ್ರೆ ಕಾನಂಗಾಡ್ ತನಕ ಬಂದು ಅಲ್ಲಿಂದ ನಿಮಗೆ ಬಸ್ ಸಿಗ್ತದೆ. ಹಾಗೆ ಇಷ್ಟು ಇನ್ಫಾರ್ಮೇಶನ್. ಹಿಲ್ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ಸಖತ್ತಾಗಿದೆ, ತುಂಬಾ ಇಷ್ಟ ಆಗ್ಬೋದು. ನನ್ಗೆ ತುಂಬಾ ಇಷ್ಟ ಆಯ್ತು. ಸಂಡೇ ರಜೆ ಇರ್ತದೆ ಅಲ್ಲ, ರಜೆ ಇರುವಾಗ ಹೀಗೆ ಒಂದು ಹಿಲ್ಸ್ಗೆಲ್ಲ ಬನ್ನಿ, ಒಂದು ದಿನ ಕಳೆದಾಗೆ ಕೂಡ ಆಗ್ತದೆ. ಯಾವಾಗ ಅಂದ್ರೆ ಒಂದು ಮಳೆಗಾಲ ಮುಗಿಯೋ ಮುಂಚೆನೆ ಬಂದ್ರೆ ಬೆಟರ್. ಆಮೇಲೆ ಬಂದ್ರೆ ಇದು ಹಿಲ್ಸ್ ನೋಡ್ಬೋದು, ಆದ್ರೆ ಈ ಹಸಿರೆಲ್ಲ ಹೋಗಿರ್ತದೆ.
ಮತ್ತೊಂದು ಮೇನ್ ಪಾಯಿಂಟ್ ಏನಂತ ಹೇಳಿದರೆ, ಇಲ್ಲಿ BSNL network work ಆಗುತ್ತೆ, ಇನ್ಯಾವುದು ಕೂಡ ಬೇರೆದು ವರ್ಕ್ ಆಗಲ್ಲ. ಹಾಗೆ ಇಲ್ಲಿ ನೀವು ಎಂಟ್ರಿ ಫೀಸ್ ಪೇಮೆಂಟ್ ಮಾಡುವಾಗ ಕ್ಯಾಶೇ ಕೊಡಲಿಕ್ಕೆ, ಇಲ್ಲಿ QR code ಆಗಿರ್ಬೋದು ಅಥವಾ ATM card, ಇದು ಯಾವುದು ಕೂಡ ಯೂಸ್ ಆಗಲ್ಲ. ಅಷ್ಟೇ ಅಲ್ಲದೆ ಟ್ರೆಕ್ಕಿಂಗ್ ಎಲ್ಲ ಮುಗಿಸಿ ರಿಟರ್ನ್ ಬರುವಾಗ ಇಲ್ಲಿ ಒಂದು ಕ್ಯಾಂಟೀನ್ ಇದೆ. ಇಲ್ಲಿ ಎಲ್ಲ ರೀತಿಯ ಫುಡ್, ಸ್ನ್ಯಾಕ್ಸ್, ಹಾಗೆ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಮತ್ತು ಪೈನಾಪಲ್ ಮತ್ತು ನೆಲ್ಲಿಕಾಯಿ ಇದೆಲ್ಲ ಸಿಗುತ್ತೆ. ನಾವು ಇಲ್ಲಿ ನೆಲ್ಲಿಕಾಯಿ, ಮಾವಿನಕಾಯಿ ಹಾಗೂ ಪೈನಾಪಲ್ ಒಂದು ಇದಕ್ಕೆ 5-5 ರೂಪಾಯಿ ಹಾಗೆ ಇರ್ತದೆ. ತೆಕ್ಕೊಂಡು ಬಂದ್ವಿ, ಹಾಗೆ ಚೆಂದ ಮಾಡಿ ತಿಂದ್ವಿ. ತಿಂದು ನಮ್ಮ ಮನೆಗೆ ಬರುವ ದಾರಿಯನ್ನು ಹಿಡಿದು ಬಂದ್ವಿ. ಒಂದು ಅರ್ಧ ದಿನವನ್ನು ಬೆಟ್ಟದ ಮೇಲೆ ಕಳೆದು ಎಂಜಾಯ್ ಮಾಡಿ ಮನೆಗೆ ಬಂದ್ವಿ. ಆಯಿತು.
ನಾವು ಸುರಕ್ಷಿತವಾಗಿ ಹೋಗಿ ರಿಟರ್ನ್ ಬಂದ್ವಿ. ಇಲ್ಲಿ ಲೀಚ್ ಇದೆ ಅಂತ ಹೇಳಿ ಹೇಳಿದ್ರು, ಆದ್ರೆ ದೇವರ ದಯೆಯಿಂದ ನಮ್ಗೆ ಯಾವುದೇ ಲೀಚ್ ಸಿಗ್ಲಿಲ್ಲ. ಖುಷಿ ಆಯ್ತು, ಆದ್ರೆ ತುಂಬಾ ಸೆಕೆ ಆಗ್ತಾ ಇದೆ. ನಾವು ಫಸ್ಟ್ ಇಲ್ಲಿ ಕ್ಯಾಮರಾ ತಗೊಂಡು ಹೋಗಕ್ಕೆ ಬಿಡಲ್ಲ ಅಂತ ಅನ್ಕೊಂಡು ಒಂದೇ ಬ್ಯಾಟ್ರಿ ತಂದಿದ್ವಿ. ಒಂದು ಬ್ಯಾಟ್ರಿ ಖಾಲಿ ಆಯ್ತು, ಹಾಗಾಗಿ ನಾನು ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.